ಗ್ರಹಣ ಗ್ರಹಣ ಚಂದ್ರಗ್ರಹಣ, ಜನರಲ್ಲಿ ಕೃತಕ ಭಯೋತ್ಪಾದನೆ ಮೂಡಿಸಿರುವ ಚಂದ್ರಗ್ರಹಣ, ನಂಬುವವರ ಪಾಲಿಗೆ ಭೀತಿಯಾಗಿರುವ ಗ್ರಹಣ, ಶಾಸ್ತ್ರಕಾರರಿಗೆ ಶಸ್ತ್ರವಾಗಿರುವ ಗ್ರಹಣ, ಜ್ಯೋತಿಷ್ಯ ಹೇಳುವವರಿಗೆ ವರದಾನವಾಗಿರುವ ಗ್ರಹಣ, ಊಹಾಪೋಹಗಳಿಗೆ ಧ್ವನಿಯಾಗಿರುವ ಗ್ರಹಣ.
Basava
ಹದಿನಾಲ್ಕರಲ್ಲಿಯೂ ಸಹಿತ ಒಂದು ಖಗ್ರಾಸ್ ರಕ್ತ ಚಂದ್ರಗ್ರಹಣ ಆಗಿತ್ತು.
ಹ್ಮ್ ಹ್ಮ್
ಆ ಟೈಮಲ್ಲೂ ಸಹಿತ ಈ ಸುದ್ದಿ ಮಾಧ್ಯಮಗಳು ಇದೇ ಸುಳ್ಳನ್ನು ಹೇಳಿದ್ವು, ಏನೋ ಆಗುತ್ತೆ, ಅದಾದ್ಮೇಲೆ ಏನೋ ಆಗುತ್ತೆ ಅಂದ್ರೆ ಏನೂ ಆಗ್ಲಿಲ್ಲ.
ಇದೇ ಸುಳ್ಳನ್ನು ಹೇಳಿದ್ರು. ಹೌದು, ಏನೂ ಆಗ್ಲಿಲ್ಲ.
ಈಗ ಸುದ್ದಿ ಮಾಧ್ಯಮಗಳು ಒಂದು ಜವಾಬ್ದಾರಿ ತಗೊಳ್ಬೇಕು, ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಹೇಳ್ತಾ ಇದಾರಲ್ಲ.
ಹಾಂ, ಹೇಳ್ತಾರಲ್ಲ.
ಇಪ್ಪತ್ತೇಳರ ಜುಲೈ ರಾತ್ರಿ ಈ ಚಂದ್ರಗ್ರಹಣ ಆದ್ಮೇಲೆ ಏನೂ ಆಗದೆ ಇದ್ದಾಗ ಇವರು ಜವಾಬ್ದಾರಿ ತಗೊಳ್ತಾರ?
ಹ್ಮ್ ಉತ್ತರ ಕೊಡ್ಲಿ, ಅದಕ್ಕೆ ಉತ್ತರ ಕೊಡ್ಲಿ. ಅಲ್ಲಲ್ಲ, ಉತ್ತರ ಕೊಡ್ಲಿ.
ಹಾ, ಇಲ್ಲದೆ ಇದ್ರೆ ಇವ್ರ ಮೇಲೆ ಕೇಸ್ ಹಾಕ್ಬೇಕು ನಾವು.
ಇವತ್ತು ಜನಗಳನ್ನ ಅಲ್ಲ, ಜನಗಳನ್ನ ಭಯಭೀತರನ್ನಾಗಿ ಮಾಡೋದಿಲ್ಲ. ಇದೊಂದು ರೀತಿ ಭಯೋತ್ಪಾದನೆಗಳಾಗೋಯ್ತು ಇದು.
ಭಯೋತ್ಪಾದನೆ ಇದ್ರ ಬಗ್ಗೆ ಕಾನೂನು ತರಬೇಕು, ನಮ್ಮ ಸರ್ಕಾರ ಕಾನೂನು ತಂದು ಇದಕ್ಕೆ ಒಂದು ಬದ್ಧತೆಯನ್ನು ಪ್ರದರ್ಶಿಸಬೇಕು.
ಭಯ ಇದು ಆಂತರಿಕ ನೋಡಿ, ಕೆಲವರು ವೀಕ್ ವೀಕ್ ಇರ್ತಕ್ಕ ಅಲ್ಲಲ್ಲ ವೀಕ್ ಇರ್ತಕ್ಕ ಮೈಂಡ್ ವೀಕ್ ಇರ್ತಕ್ಕಂಥವ್ರು ಅನಾಹುತ ಮಾಡ್ಕೊಳ್ತಾರೆ.
ಹೌದೌದು
ಇದರಿಂದ ಎಂಥ ಒಂದು ಪರಿಣಾಮ ಆಗುತ್ತೆ. ಇದು ಒಂದು ರೀತಿ ಆಂತರಿಕ ಭಯೋತ್ಪಾದಕರು ಇವರೆಲ್ಲರೂ ಕೂಡ.
ಹೌದು ಹೌದು
ನಾವು ಯಾರೋ ಭಯೋತ್ಪಾದಕರು ನಮ್ಮ ದೇಶದಲ್ಲಿ ಆಚೆ ಇದ್ದಾರೆ ಅಂತಲ್ಲ, ಒಳಗಡೆ ಇದ್ಕೊಂಡು ನಮ್ಮನ್ನೇ ಭಯ ಬೀಳಿಸ್ತಾರಲ್ಲ, ನಮ್ಮ ದೌರ್ಬಲ್ಯಗಳನ್ನೇ ಒಂದು ಆಭರಣಗಳನ್ನಾಗಿ ಮಾಡ್ಕೊಂಡು ಲಾಭ ಮಾಡ್ಕೊತಾ ಇದ್ದಾರಲ್ಲ, ಇವ್ರ ಮೇಲೆ ನಾವು ಕ್ರಮ ಜರುಗಿಸ್ಬೇಕಲ್ವಾ?
ಹ್ಮ್ ಹೌದು ಹೌದು.
ಜನಗಳು ಎಚ್ಚೆತ್ಕೋಬೇಕು, ಇದನ್ನ ನಂಬಾರ್ದು ಇದನ್ನ. ಹಾ
ನಿಜವಾಗಲೂ ಸುದ್ದಿ ಮಾಧ್ಯಮಗಳ ಕೆಲಸ ಏನಾಗಿರ್ಬೇಕಾಗಿತ್ತಂದ್ರೆ ಮುಗ್ಧ ಜನರಲ್ಲಿರುವಂತಹ ಅಜ್ಞಾನ ಅಂಧಶ್ರದ್ಧೆಗಳನ್ನು ತೆಗೆದು ಅವರಿಗೆ ಉತ್ತಮ ಒಂದು ನಾಗರಿಕರಾಗುವಂತಹ ವೈಚಾರಿಕತೆಯನ್ನು ಕೊಡಬೇಕಾಗಿತ್ತು.
ಹ್ಮ್ ತೆಗೆದು ಅಲ್ಲ, ಒಂದು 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 ವೈಜ್ಞಾನಿಕವಾಗಿ ಚಿಂತನೆ ಮಾಡುವಂಥದ್ದು. ಹ್ಞೂ
ಇವರು ಆ ಜನರಲ್ಲಿರುವ ಅಜ್ಞಾನವನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡು, ಚಾನಲ್ಗಳವರು ಅಷ್ಟೇ, ಜ್ಯೋತಿಷಿಗಳವರು ಅಷ್ಟೇ, ಸುದ್ದಿ ಮಾಧ್ಯಮ.
ಬಂಡವಾಳವಾಗಿ ಮಾಡಿಕೊಂಡು, ಹೌದು, ಅದೇ ಸುದ್ದಿ ಮಾಧ್ಯಮದವರು ಎಲ್ಲರೂ ಅಂದ್ಕೊಳ್ಳಿ, ಎಲ್ಲರೂ ಇದು ನಿಜವಾಗ್ಲೂ ಕೂಡ ಅಕ್ಷಮ್ಯ ಅಪರಾಧ.
ಹಾಂ ಹೌದು,
ಇದು ಖಂಡಿತವಾಗ್ಲೂ ಕೂಡ ಇದು ಸಹಿಸಲಾಗದಂಥದ್ದು. ಇದನ್ನ ನೋಡಿ ದೇಶ ವಿದೇಶಗಳು ನಮ್ಮನ್ನು ನಗ್ತವೆ, ಹೊರದೇಶದವ್ರು ನಗ್ತಾರೆ.
ಇದಕ್ಕೆ ಸರ್ಕಾರ ಒಂದು ಕಾನೂನು ತರಬೇಕು ಈ ತರಹ ಮಾಡುವ ಅನ್ಯಾಯಕ್ಕೆ.
ಅಲ್ಲ, ಈಗ ಬ್ಯಾಡ್ರಿ, ಅಲ್ಲಿವರೆಗೂ ಹೋಗೋದು ಬೇಡ. ನಮ್ಮ ಜೊತೆನಲ್ಲಿ ಬದುಕ್ತಾ ಇರ್ತಕ್ಕಂಥ ಕ್ರಿಶ್ಚಿಯನ್ರು ಮುಸ್ಲಿಮ್ಸು ನಮ್ಮನ್ನು ನೋಡಿ ಏ ನಮ್ಮನ್ನ ನಗ್ತಾ ಇದ್ದಾರೆ, ನಮ್ಮ ನಗಪಾಟ್ಲಾಗಿದ್ದೀವಿ ನಾವು.
ಹೌದೌದು, ನೋಡಿ ನಗ್ತಾರೆ.
ಇವ್ರಿಗೆ ಏನಾಗಿದೆ ಇವರಿಗೆ?
ಅಷ್ಟೇ ಅಲ್ಲದೆ ಶರಣ ಸಂಸ್ಕೃತಿಯಲ್ಲಿ ಇದೆಲ್ಲವನ್ನು ವೈಜ್ಞಾನಿಕವಾಗಿ ಚಿಂತನ ಮಂಥನ ಮಾಡಿ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಸತ್ಯವನ್ನು ಹೇಳಿ ಹೋಗಿದ್ದಾರೆ.
ಹ್ಮ್ ಹೌದು, ಸತ್ಯವನ್ನೇ ಇದನ್ನು
ಗ್ರಹಣದ ಬಗ್ಗೆ, ದಿನದ ಬಗ್ಗೆ, ಈ ಈ ಇದು ತಿಥಿಗಳ ಬಗ್ಗೆ, ಇವೆಲ್ಲದರ ಬಗ್ಗೆ ಹೇಳಿದ್ದಾರೆ.
ನೋಡ್ರಿ ಅಣ್ಣವ್ರೆ. ಈಗ ನಾಳೆ ಅಂದರೆ ಇಪ್ಪತ್ತೇಳನೇ ತಾರೀಕು ಹಡಪದ ಅಪ್ಪಣ್ಣನವರ ಜಯಂತಿ ಇದೆ.
ಹೌದು,
ಹಡಪದ ಅಪ್ಪಣ್ಣವರಿಂದಲೇ ಈ ಈ ಒಂದು ಚರ್ಚೆಯನ್ನು ಪ್ರಾರಂಭ ಮಾಡೋಣ.
ಒಳ್ಳೇದಲ್ಲ.
ಹಡಪದ ಅಪ್ಪಣ್ಣವರು ಯಾವ ಥರ ಒಂದು ಈ ಈ ಒಂದು ಮೂಢನಂಬಿಕೆಗಳ ಬಗ್ಗೆ, ಗ್ರಹಣದ ಬಗ್ಗೆ, ದಿನಗಳ ಬಗ್ಗೆ, ತಿಥಿಗಳ ಬಗ್ಗೆ, ವಾರಗಳ ಬಗ್ಗೆ ಹಡಪದ ಅಪ್ಪಣ್ಣವರು, ಹಡಪದ ಅಪ್ಪಣ್ಣ ಅಂದ್ರೆ ಏನು ದೊಡ್ಡ ಶಾಸ್ತ್ರಿಗಳ, ಪಂಡಿತರ ಏನಾಗಿದ್ರು ಅವರು?
ಹ್ಞೂ ಹ್ಞೂ
ಒಂದು ಹಡಪದ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ನಿಜ ಶರಣರವರು.
ಅವರು ನಿಜ ಸುಖಿ. ಹಾಂ ಹಾಂ, ನಿಜವನ್ನು
ಅವರು ಸತ್ಯ ಶರಣರು, ನಿಜ ಮುಕ್ತರು, ನಿಜ ಮುಕ್ತ ಶರಣರು, ಹರಿ ನಿಜವನ್ನು ಹರಿತವರು.
ನಿಜವನ್ನು ಅರಿತವರು
ಅವರು ಹೇಳ್ತಾರೆ ನೋಡಿ, ಹಡಪದ ಒಬ್ಬ ಆ ಶರಣರ ಗೊತ್ತಾಗುವಂಥದ್ದು ಇವತ್ತು ಪಿ ಎಚ್ ಡಿ ಓದಿರೋರು ಎಷ್ಟು ಜನ ಇದ್ದಾರೆ ಅಲ್ವರ? ದೊಡ್ಡ ದೊಡ್ಡ ನಾಲ್ಕೈದು ಡಿಗ್ರಿ ತೊಗೊಂಡಿರೋರು ಮನೇಲಿರೋರು ಇದ್ದಾರೆ, ಅಂಥವ್ರು ಕೂಡ ಗ್ರಹಣ ನಂಬ್ತಾರೆ.
ನಂಬ್ತಾರೆ.
ಹಾಂ, ಅಂಥವ್ರನ್ನು ಕೂಡ ಇವತ್ತು ಪ್ರಯಾಣ ಮಾಡೋದಕ್ಕೆ ಹಿಂದೆ ನೋಡ್ತಾ ಇದ್ದಾರೆ.
ಹ್ಞೂ
ಜ್ಯೋ ಜ್ಯೋತಿಷ್ದವ್ರ ಮಾತೇ ಇವತ್ತು ವೇದವಾಕ್ಯ ಕೂತ್ಕೊಂಡಿದೆ.
ಹೌದು.
ಎಂಥ ದುರದೃಷ್ಟ ಅಂಥದ್ದು ಹಡಪದ ಅಪ್ಪಣ್ಣವ್ರು ಇವು ನೋಡ್ರಿ, ಒಂದು ವಚನದಲ್ಲಿ ಹೇಳ್ತಾರೆ, ಉದಯ, ಮಧ್ಯಾಹ್ನ, ಅಸ್ತಮ, ಆ ಕತ್ತಲೆ, ಬೆಳಕು, ದಿನ, ವಾರ, ಲಗ್ನ, ತಿಥಿ, ಮಾಸ, ಸಂವತ್ಸರ ಹೋಗ್ತವೆ ಬರ್ತವೆ.
ಹ್ಞೂ ಹೌದು,
ಅಲ್ಲಣ್ಣವ್ರೆ, ಅವ್ರೇನು ಯಾವ ಯೂನಿವರ್ಸಿಟಿಗೆ ಹೋಗಿದ್ರು, ಯಾವ ಯೂನಿವರ್ಸಿಟಿ ಇವರಿಗೆ ಡಿಗ್ರಿ ಕೊಟ್ಟಿದೆ, ಪಿ ಎಚ್ ಡಿ ಕೊಟ್ಟಿದೆ ಇವರಿಗೆ?
ಇದೆಲ್ಲ ಸಹಜವಾದಂಥ ಪ್ರಕ್ರಿಯೆ, ಸಹಜವಾದಂಥ ಪ್ರಕ್ರಿಯೆ ಗ್ರಹಣವೂ ಸಹಿತ.
ಇವೆಲ್ಲ ಸಹಜ ಪ್ರಕೃತಿಗಳು ನೋಡಿ. ಸಂವತ್ಸರಗಳು, ವಸಂತ ಮಾಸ, ಗ್ರೀಷ್ಮ ಗ್ರೀಷ್ಮ ಋತು, ಹೇಮಂತ ಋತು, ಶಿಶಿರನು ಶಿಶಿರ ಋತು ಬರ್ತದೆ ಹೋಗ್ತದೆ. ಸೂರ್ಯ ಹುಟ್ಟುತ್ತಾನೆ, ಸೂರ್ಯ ಮುಳುಗ್ತಾನೆ, ಮಧ್ಯಾಹ್ನ ಆಗುತ್ತೆ, ಸೂರ್ಯ ಅಸ್ತಮನೂ ಆಗ್ತಾನೆ, ಕತ್ಲು ಆಗುತ್ತೆ, ಬೆಳಕು ಆಗುತ್ತೆ, ದಿನ ಬರ್ತದೆ, ವಾರ ಬರ್ತದೆ, ತಿಥಿ ಬರ್ತದೆ, ಮಾಸ ಬರ್ತದೆ, ಸಂವತ್ಸರಗಳು ಬರ್ತವೆ, ಹೋಗ್ತವೆ. ಇವು ಪ್ರಕೃತಿ ನಿಯಮ.
ಹೌದು,
ಇದು ಭಗವಂತನು ಇಟ್ಟಿರ್ತಕ್ಕಂಥ ಪ್ರಕೃತಿ ನಿಯಮ. ಇವ ನೋಡಿದವರೆಲ್ಲರೂ ಇದರೊಳಗೆ ಹೋಗುತ್ತಾ ಬರ್ತಾ ಇದೆ. ಅಂದರೆ ಎಷ್ಟೋ ಜನ ಇದನ್ನ ನೋಡಿದ್ರು, ಹುಟ್ಟಿದ್ರು, ಸತ್ರು. ಸತ್ತೋರು ಎಷ್ಟೋ ಜನ, ಹುಟ್ಟಿದೋರು ಎಷ್ಟೋ ಜನ. ಅದೇ ರೀತಿ ಈ ಮಧ್ಯಾಹ್ನ, ಅಸ್ತಮ, ಬೆಳಕು, ವಾರ, ತಿಥಿ ಹಾಕ್ತವೆ, ಹೋಗ್ತವೆ. ಇವು ಕೂಡ ಪ್ರಕೃತಿ ಸಹಜವಾದಂಥದ್ದು. ಮತ್ತೆ ಹುಟ್ಟು ಸಾವುಗಳು, ಎಷ್ಟು ಕೋಟಿ ಜನ ಹುಟ್ಟಿಲ್ಲ ಅವರೆಲ್ಲ ಗ್ರಹಣದಲ್ಲೇನೆ ಸತ್ರ, ಗ್ರಹಣದ ಎಫೆಕ್ಟಿಂದಲೇ ಸತ್ರ ಅವರೆಲ್ಲ, ಗ್ರಹಣದ ಅನಾಹುತದಿಂದಲೇ ಸತ್ರ. ಎಷ್ಟು ಕೋಟಿ ಜನ ಹುಟ್ಟಿದ್ರು, ಎಷ್ಟು ಕೋಟಿ ಜನ ಇನ್ನು ಹುಟ್ಟೋಲ್ಕೆ ರೆಡಿ ಇದ್ದಾರೆ ಮುಂದೆ. ಇದು ಹೋಗುತ್ತದೆ ಬರುತ್ತದೆ. ಹಡಪದ ಅಪ್ಪಣ್ಣವ್ರು ಹೇಳ್ತಾರೆ, ಹೋಗುತ್ತದೆ ಬರ್ತಾರೆ. ಅದಕ್ಕೆ ಇವ ನೋಡಿದವರೆಲ್ಲರೂ ಅವರೂ ಕೂಡ ಬದುಕಿದ್ದಾರೆ. ಇದನ್ನು ಹಿಂದೆ ಇವಾಗ ನಾವು ಈಗ ನಾವು ಎಷ್ಟೋ ಗ್ರಹಣಗಳು ನೋಡ್ಕೊಂಡ್ ಬಂದಿದ್ದೀವಿ, ನಾವು ಸತ್ತೋಗ್ಬಿಟ್ಟಿದ್ದೀವ. ಇವಾಗ ನನಗೆ ನನಗೆ ಐವತ್ತೈದು ವಯಸ್ಸು, ಇದು ಎಷ್ಟನೇ ಗ್ರಹಣನೋ ನನಗೆ ಗೊತ್ತಿಲ್ಲ. ನನಗೆ ಸತ್ತೋಗ್ಬಿಟ್ಟಿದ್ದೀನಾ ಅಥವಾ ನನಗೆ ಅದರಿಂದ ಎಫೆಕ್ಟ್ ಆಗ್ಬಿಟ್ಟು ಏನಾರು ತೊಂದರೆ ಆಗಿಬಿಟ್ಟಿದೆಯಾ ನೋಡಿ. ಅದಕ್ಕೆ ಜಗಕ್ಕೆ ಇವೀಗ ಇಷ್ಟವಾಗಿಪ್ಪವು ಎನ್ನ ದೈವಂಗೆ ಇವೊಂದೂ ಅಲ್ಲ. ಯಾರು ಪರಮಾತ್ಮನನ್ನು ನಂಬ್ತಾರೆ, ಯಾರು ಇದೆಲ್ಲ ವಿಧಿ ವಿಧಾನಗಳು ಇವೆಲ್ಲವೂ ಇದಾವಲ್ಲ, ಪ್ರಕೃತಿ ನಿಯಮ, ಇದೊಂದು ಪ್ರಾಕೃತಿಕ ವಿಧಾನಗಳು, ಪ್ರಕೃತಿಯ ನಿಯಮಗಳು ಅಂತ ಯಾರು ನಂಬ್ತಾನೋ ಅವನು ದೇವರನ್ನೇ ನೆನೆಸ್ಕೊಳ್ತಾನೆ, ದೇವರನ್ನೇ ನೆನೆಸ್ಕೊಳ್ತಾನೆ.
ಆ ಥರ ಜನ. ಹಾಂ,
ದಿನ, ಕಾಲ, ಯುಗ, ಯುಜ, ಪ್ರಳಯಕ್ಕೆ ಹೊರದಾದ ಆ ಪರಮಾತ್ಮ ಇವ್ಯಾವನು ಕೂಡ ಇವೆಲ್ಲವನ್ನೂ ಕೂಡ ಸೃಷ್ಟಿ ಮಾಡಿ ಇವ್ಯಾವುದರಿಂದಲೂ ಅನಾಹುತ ಆಗದಂತೆ ಪ್ರತಿಯೊಂದನ್ನು ನೋಡ್ಕೊತಾ ಇರ್ತಕ್ಕಂಥ ಪರಮಾತ್ಮ ಇದಾನಲ್ಲ, ಅವನೊಬ್ಬ ಸರ್ವಶಕ್ತ, ಸರ್ವಶ್ರೇಷ್ಠ, ಅವನನ್ನು ನಂಬ್ರಿ. ಇವೆಲ್ಲವೂ ಕೂಡ ಪ್ರಾಕೃತಿಕ ನಿಯಮಗಳು. ಖಗೋಳದಲ್ಲಿ ಅಂತಂತಂದ್ರೆ ಈ ಖಗೋಳದಲ್ಲಿ ನಡೀತಕ್ಕಂಥ ದಿನನಿತ್ಯದ ಇವು ಕ್ರಿಯೆಗಳು, ಅದನ್ನು ನಂಬೇಡ್ರಿ, ಪರಮಾತ್ಮನ ನಂಬೇ ನಂಬ್ರಿ. ಅಂಗವಿಸಿ ಮುಟ್ಟಿ ಹಿಡಿದ ಕಾರಣ ನಮ್ಮ ಶರಣರು ಪ್ರಳಯಕ್ಕೆ ಹೊರಣು ಅಂತಂದ್ರೆ ಪ್ರಣಯಕ್ಕೆ ಹೊರ ಇವು ಪರಮಾತ್ಮನನ್ನು ಯಾರು ನಂಬಿದ್ದಾರೆ ಅವರು ಪ್ರಳಯವನ್ನು ನಂಬುವುದಿಲ್ಲ.
ಅವರು ಪ್ರಳಯಕ್ಕೆ ಹೊರಗು.
ಅದಕ್ಕೆ ಅವ್ರು ಏನು ಹೇಳ್ತಾರೆ, ಪ್ರಳಯಕ್ಕೆ ಹೊರಗರು ಅಂತಂದ್ರೆ ಒಂದು ವೇಳೆ ಈ ಜಲಪ್ರಳಯ ಅವು ಇವು ಏನಾದ್ರು ಕೆಲವು ಆಗ್ತಾವಲ್ಲ, ಅವನು ಕೂಡ ಇವ್ರಿಗೆ ತಟ್ಟೋದಿಲ್ಲ ಅಂತ ಹೇಳ್ತಾರೆ ನೋಡ್ರಿ.
ಹೌದು,
ಇವು ಕೆಲವು ಕಡೆ ಈ ಭೂಕಂಪ ಆಗ್ತದೆ, ಅದು ಸಹಜ, ಅದು ಪ್ರಕೃತಿ ಸಹಜ.
ಹಾಂ,
ಆಮೇಲೆ ಅತಿವೃಷ್ಟಿ ಅನಾವೃಷ್ಟಿ ಆಗುತ್ತೆ. ಇವೆಲ್ಲವೂ ಕೂಡ ಆದಾಗ್ಲೂ ಕೂಡ ಯಾರು ಪರಮಾತ್ಮನನ್ನು ನಂಬಿರ್ತಾರೆ, ಅವನ ಮೇಲೆ ಅವನೊಬ್ಬನ್ನೇ ನಂಬಿರ್ತಾರೆ, ಅವನಿಗೆ ಅವು ಕೂಡ ಮುಟ್ಟಲಾರವು, ಪ್ರಳಯವೂ ಕೂಡ ಅವನಿಗೆ ಏನೂ ಮಾಡಲಾರದು ಅಂತ ಹೇಳಿಬಿಟ್ಟು ಇವತ್ತು ಶರಣರು, ಯಾಕೆ ಅಂತಂದರೆ ಶರಣರ ವಚನ ಯಾವತ್ತೂ ಕೂಡ ಸುಳ್ಳಾಗೋದಿಲ್ಲ.
ಹೌದು,
ಇದನ್ನು ನಂಬಿದವನು ನಂಬಿದವನು ಬದುಕುತ್ತಾನೆ, ನಂಬದೇ ಇರ್ತಕ್ಕಂಥವನು ಕೆಡ್ತಾನೆ, ನಂಬದೇ ಇರ್ತಕ್ಕಂಥವನು ಕೆಡ್ತಾನೆ. ನೋಡಿ, ಹಡಪದ ಅಪ್ಪಣ್ಣವರು ಯಾವ ಯೂನಿವರ್ಸಿಟಿ ಕೊಡ್ತಾರೆ ಕೊಳ್ಳಿ ಇವರಿಗೆ ಒಂದು ಪಿ ಎಚ್ ಡಿ, ಇವ್ರ ಕೈನಲ್ಲಿ ಆಗೋದೇ ಇಲ್ಲ. ಇವ್ರ ವಚನಗಳನ್ನ ಬಿಡಿಸಿ ಅರ್ಥ ಮಾಡ್ಕೊಳ್ಳಿ ಸಾಕು, ಇವ್ರ ಜೀವನದಲ್ಲಿ ಅರ್ಥ ಮಾಡ್ಕೊಳ್ಳಿ.
ಅರ್ಥ ಅರ್ಥ ಮಾಡಿಕೊಂಡ್ರೆ ಸಾಕು.
ಸೊ ಈ ರೀತಿ ಹಡಪದ ಅಪ್ಪಣ್ಣವರು ನಾಳೆ ಅವ್ರ ಜಯಂತಿ ಇದೆ, ಈ ರೀತಿ ಹೇಳಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ಜನ ಇದನ್ನೆಲ್ಲ ನಂಬ್ತಾರಲ್ಲ ಅಣ್ಣವ್ರೆ. ಹಾಂ ಹೇಳಿ, ತಮ್ಮ ಕಡೆ ಏನಿದೆ ಹೇಳ್ರಿ ಅದ್ರ ಬಗ್ಗೆ.
ಅವರು ನಮ್ಮ ಶರಣರ ವಚನಗಳನ್ನ ಓದಿದರೆ ಈ ತರಹದ ಅಜ್ಞಾನ ಮತ್ತು ಒಂದು ಭಯ ಏನಿದೆ ಅಲ್ಲ, ಅದೆಲ್ಲ ಹೋಗುತ್ತೆ.
ಹ್ಞೂ ಹೌದು ಹೌದು.
ನಮ್ಮ ಸಾಮಾನ್ಯ ಜನರೇನಿದ್ದಾರೆ ಅವರು ವಚನಗಳನ್ನು ಓದೋದಕ್ಕೆ ಪ್ರಾರಂಭ ಮಾಡಬೇಕು. ಮಾಡಿದ್ರೆ ಈ ದೃಶ್ಯ ಮಾಧ್ಯಮಗಳಾಗಲಿ, ಕೆಲವು ದೃಶ್ಯ ಮಾಧ್ಯಮಗಳು ಎಲ್ಲ ಅಂತ ಹೇಳಲ್ಲ ನಾನು, ಬಹುತೇಕ ದೃಶ್ಯ ಮಾಧ್ಯಮಗಳು, ಜ್ಯೋತಿಷಿಗಳು ಈ ಅಂಧಶ್ರದ್ಧೆ ಮತ್ತು ಇವು ಮೌಢ್ಯತೆಯನ್ನು ಬಿತ್ತಿ ಬೆಳೀತಾ ಇದ್ದಾರಲ್ಲ, ಇದು ನಿಂತು ಹೋಗುತ್ತೆ.
ಹ್ಞೂ
ಅದಕ್ಕೆ ಒಂದು ನೋಡೋಣ ನಾವು. ವಿಶ್ವಗುರು BASAVANNAನವರು ಈ ಎಲ್ಲ ಒಂದು ಅಂಧಶ್ರದ್ಧೆಗಳ ಬಗ್ಗೆ ಒಂದು ವಚನದಲ್ಲಿ ಅವ್ರು ಬರೀತಾರೆ. ಇಪ್ಪತ್ತ್ನಾಲ್ಕು ತಿಥಿಯಿಂದ ವೆಗ್ಗಳ,
ಹ್ಞೂ
ಗ್ರಹಣ ಸಂಕ್ರಾಂತಿಯಿಂದ ವೆಗ್ಗಳ, ಏಕಾದಶಿ ವ್ಯತಿಪಾತದಿಂದ ವೆಗ್ಗಳ, ಸೂಕ್ಷ್ಮ ಶಿವಪಥವನ್ನು ಅರಿಯದವಂಗೆ, ಹೋಮ ನೇಮ ಜಪ ತಪದಿಂದ ವೆಗ್ಗಳ, ಕೂಡಲ ಸಂಗಮ ದೇವ ನಿಮ್ಮ ಮಾಣದೇ ನೆನೆವಂಗೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹೌದು ಹೌದು.
ಇಲ್ಲಿ ನೋಡಿ ಅಣ್ಣವ್ರೆ, ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಎಲ್ಲವನ್ನ. ಈಗ ನಾವು ನೋಡ್ತೀವಿ ಇಂದಿಗೂ ಸಹಿತ ಈ ವಾರ ತಿಥಿಗಳನ್ನು ಮಾಡುವವರು,
ದೇವರನ್ನ ನಂಬಿದವ್ರಿಗೆ ಇವೆಲ್ಲ ಹೆಚ್ಚುಗಾರಿಕೆ.
ಹಾ ಸೂಕ್ಷ್ಮ, ಹಾ ಹೌದು, ಕೂಡಲ ಸಂಗಮ ದೇವರ ಮಾಣದೆ ನೆನೆವಂಗೆ, ಅವನನ್ನು ಮರೆಯದೆ ಯಾವಾಗಲೂ ತನ್ನೊಳಗೆ ಸ್ಥಿತಪ್ರಜ್ಞನಾಗಿ ಕೂಡಲ ಸಂಗಮ ದೇವ ತತ್ವ ತನ್ನೊಳಗಿದೆ ಅಂತ ನೆನೆಯುವವನೇನಿರ್ತಾನಲ್ಲ, ಅವನು ಸೂಕ್ಷ್ಮ ಶಿವಪಥವನ್ನರಿದವನು.
ಯಾರು ಪರಮಾತ್ಮನ ನಂಬೋದಿಲ್ವೋ ಇವೆಲ್ಲ ಅವ್ರಿಗೆ ಹೆಚ್ಚುಗಾರಿಕೆ, ಇವೆಲ್ಲವೂ ಕೂಡ. ಹ್ಞೂ ಹೌದು. ಹ್ಞೂ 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 ಹ್ಞೂ
ಅವನಿಗೆ ಇವೆಲ್ಲ ದೊಡ್ಡವಲ್ಲ. ಇವೆಲ್ಲ ಏನಂದರೆ ಇಪ್ಪತ್ನಾಲ್ಕು ತಿಥಿ ಅದು ಮಾಡೋದೇ ದೊಡ್ಡದು ಕೆಲವರು ಜನರಿಗೆ. ಭಾಳಷ್ಟು ಜನ ಇದ್ದಾರೆ, ನಾ ಅದು ಮಾಡಿ ದೊಡ್ಡ ಸ್ಥಾನಕ್ಕೆ ತೋರಿಸ್ಕೊಳ್ತಾರೆ, ನಾವು ಏನೋ ತಿಳಿದವರು ಅಂತ ಹೇಳಿಬಿಟ್ಟು, ಹಾಂ ಮಾಡ್ತಾ ಇದ್ದೀವಿ ಅಂತ.
ಏನೋ ತಿಳಿದವರು, ಏನೋ ಶಾಸ್ತ್ರ ಮಾಡ್ತಾ ಇದ್ದೀವಿ, ಏನೋ ವೈದಿಕ ಮಾಡ್ತಾ ಇದ್ದೀವಿ, ಏನೋ ಹೋಮ ಮಾಡ್ತಾ ಇದ್ದೀವಿ, ಏನೋ ಹವನ ಮಾಡ್ತಾ ಇದ್ದೀವಿ, ಎಲ್ಲ ಹೊಗೆ ಹಾಕ್ತಾ ಇದ್ದೀವಿ.
ಹಾಂ ಆ ಹಾಂ ಹೋಮ ನೇಮ ಜಪ ತಪದಿಂದ ವೆಗ್ಗಳ ಮಾಡೋರು ಭಾಳ ಇದ್ರು.
ಹಾಂ ಹೌದು ಹೌದು. ಹಾಂ ಹ್ಞೂ
ಈಗ ನೋಡಿ, ನಮ್ಮ ಎಲ್ಲ ರಾಜಕಾರಣಿಗಳು ನಾಳೆ ಆಗೋ ಗ್ರಹಣದ ಒಂದು ಪ್ರಭಾವವನ್ನು ಅದು ಕುಗ್ಗಿಸ್ಬೇಕಂತೆ, ಅದಕ್ಕೆ ಹೋಮ ನೇಮಗಳು ಮಾಡ್ತಾ ಇದ್ದಾರೆ.
ಹ್ಞೂ ಅಲ್ಲ, ಎಂಥ ನೋಡಿ ಅಣ್ಣೋರೆ, ಎಂಥ ಮೂರ್ಖ ಈ ಅಜ್ಞಾನದ ರಾಜಕಾರಣಿಗಳನ್ನು ನಾವು ಆಳಿಸ್ಕೊಳ್ತಾ ಇದ್ದೀವಲ್ವಾ?
ಹ್ಞೂ ಹಾಂ ನೋಡಿ, ಅವ್ರು ನಮಗೆ ಆದರ್ಶಪ್ರಾಯರಂತೆ.
ಹಾಂ, ಎಂಥ ಅಜ್ಞಾನಿಗಳು, ಇಂಥ ಅಜ್ಞಾನಿಗಳು ನಮ್ಮನ್ನು ಆಳ್ತಾ ಇದ್ದಾರೆ ನೋಡ್ರಿ.
ಇದು ನಾಚಿಕೆಗೇಡು
ಇದು ನಾಚಿಕೆ ಕೇಡು. ಇಡೀ ನಮ್ಮ ದೇಶದಲ್ಲಿ, ಇಡೀ ನಮ್ಮ ಅದರಲ್ಲೂ ಕರ್ನಾಟಕ ರಾಜ್ಯದಲ್ಲಿ ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲಿ ಯಾವ ಮೂಢನಂಬಿಕೆಗಳ ವಿರುದ್ಧವಾಗಿ ಹೋರಾಟ ಮಾಡಿದರು. ಅಂಥ ಒಂದು ನಾಡನ್ನ ಇಂಥ ಅಜ್ಞಾನಿಗಳು, ಇಂಥ ಮೂಢನಂಬಿಕೆಯನ್ನು ನಂಬುವಂಥವ್ರ ಕೈಲಲ್ಲಿ ನಾವು ಆಳಿಸ್ಕೋತಾ ಇದ್ದೀವಲ್ಲ, ಇನ್ನು ಸಾಮಾನ್ಯರ ಗತಿ ಏನು?
ಆಳ್ತಾ ಇದ್ದಾರೆ ನೋಡಿ.
ಇನ್ನು ಸಾಮಾನ್ಯರ ಗತಿ, ನಾವು ಸಾಮಾನ್ಯರ ಬಗ್ಗೆ ನಾವು ಮಾತಾಡಂಗೇ ಇಲ್ಲ ಪಾಪ.
ಅಣ್ಣ ಗತಿ ಏನು?
ಅವ್ರಿಗೇನು ಗೊತ್ತಿಲ್ಲ, ಅವರು ಇವರು ಇವ್ರು ದೇಶ ಕಂಡಿರೋರು, ಕೋಶ ನೋಡಿರೋರು, ಇವೆಲ್ಲರೂ ದೊಡ್ಡ ಇವರು ಜನಪ್ರತಿನಿಧಿಗಳಾಗಿರ್ತಕ್ಕಂಥವ್ರು, ದೊಡ್ಡ ದೊಡ್ಡ ಹೋಗಿ ಸೀಟಲ್ಲಿ ಕೂತ್ಕೊಳ್ತಕ್ಕಂಥವ್ರು.
ಅಧೋಗತಿ, ಗತಿ ಅಧೋಗತಿ.
ಇವರು ಹೋಮ ಹವನಗಳು, ಈ ಪಂಚಾಂಗಗಳು, ಈ ಈ ಈ ಗ್ರಹಣಗಳನ್ನು ನಂಬಿ ಇದರಿಂದ ಹಂಗಾಗ್ಬಿಡ್ತದೆ, ಇದರಿಂದ ಹಿಂಗಾಗ್ಬಿಡ್ತದೆ ಅಂತ ನಂಬ್ತಾರಲ್ಲ, ಇಂಥವ್ರ ಕೈನಲ್ಲಿ ಆಳಿಸ್ಕೊಳ್ಳೋದು ನಮ್ಮ ಹಣೆ ಬರ ಏನಿದು?
ನಮ್ಮ ಏನು ಮಾಡೋದು?
ನಮ್ಮ ಹಣೆ ಬರ, ಈ ಈ ದೇಶದ ಹಣೆ ಬರ ಏನಿದು? ಹಾಂ ಅಲ್ವಾ?
ಬಟ್ ಇದಕ್ಕೆಲ್ಲ ಔಷಧಗಳಿದೆ ಅಣ್ಣವರೇ, ವಚನಗಳಲ್ಲಿ ಔಷಧ ಇದೆ ಇದಕ್ಕೆ.
ಹ್ಞೂ
ನಮ್ಮ ದುರ್ದೈವ ಏನಂದರೆ ಜನರು ವಚನಗಳು ಓದೋಕ್ಕೆ ಮುಂದೆ ಬರ್ತಾ ಇಲ್ಲ.
ಮುಂದೆ ಬರ್ತಾ ಇಲ್ಲ ನೋಡ್ರಿ. ಇನ್ನೊಂದು ವಚನದಲ್ಲಿ ಇಲ್ಲಿ ಹೇಳ್ತಾವ್ರ ಅಣ್ಣವ್ರೆ, ಏನಪ್ಪ ಇದು ರಾವ್ ಕಾಲ ಅಂತೀರಾ, ಇದು ಗುಳಿಗೆ ಕಾಲ ಅಂತೀರಾ, ಇದು ಯಮಗಂಡ ಕಾಲ ಅಂತೀರಾ, ಇದು ಆಷಾಢ ಅಂತೀರಾ, ಹಾಂ ಇದ್ರೊಳಗೆ ಏನೂ ಮಾಡಬೇಡ್ರಿ ಅಂತೀರಿ, ಶುಕ್ರವಾರ ಅಂತೀರಿ, ಮಂಗಳವಾರ ಅಂತೀರಿ, ಇವ್ಯಾವು ಸರಿ ಇಲ್ಲ ಅಂತೀರಲ್ಲಪ್ಪ.
ಎಷ್ಟು ಹ್ಞೂ
ಅದಕ್ಕೆ ಇಲ್ಲೊಂದು ವಚನದಲ್ಲಿ ಒಬ್ಬ ಶರಣರು ಕೇಳ್ತಾರೆ, ದಿನ ಶ್ರೇಷ್ಠವೋ ಲಿಂಗ ಶ್ರೇಷ್ಠವೋ ಅಂತ ಕ್ವಶನ್ ಇದು.
ಹ್ಞೂ
ಹಾಂ, ದೇವ್ರು ದೊಡ್ಡವನ ದಿನ ದೊಡ್ಡದ? ದೇವ್ರ ಶ್ರೇಷ್ಠನ ನೀ ದಿನ ಶ್ರೇಷ್ಠ ಹೇಳಯ್ಯ. ಈ ದಿನವನ್ನು ಉತ್ಪ ನೋಡಿ ಈ ಮಾಡೋರಿದ್ದಾರೆ.
ಕೆಲವ್ರು ಮಾಡ್ತಾರೆ ಸೋಮವಾರ ಮಂಗಳವಾರ ಅಂತ ಮಾಡೋರು ಇರ್ತಾರೆ.
ಇವಾಗ ಆ ವಾರ ಶ್ರೇಷ್ಠ.
ಆ ಇದು ಈ ವಾರ ಶ್ರೇಷ್ಠ, ಆ ವಾರ ಶ್ರೇಷ್ಠ, ಮಂಗಳವಾರ ಅಮಂಗಳ ಅಂತ ಹೇಳ್ತಾರೆ.
ಹೌದು ಅಣ್ಣವ್ರೆ, ಇವತ್ತೊಂದು ದಿನ ಆಗಿದೆ ಅಂತಂದರೆ ಸೂರ್ಯನ್ನ ಇಟ್ಟೋರು ಯಾರು?
ಮಂಗಳದಲ್ಲಿ ಅಮ್ ಅದು ಶಬ್ದ ಇದೆ.
ಭಗವಂತ. ಭೂಮಿಯನ್ನ ಸುತ್ತಿಸ್ತಾ ಇರೋರು ಯಾರು? ಭಗವಂತ ಅಲ್ವಾ?
ಹೌದು.
ನಾವು ಈ ಭಗವಂತನ ನಿಯಮ ದೊಡ್ಡದು, ಭಗವಂತ ದೊಡ್ಡವನು ಅಂತ ಅನ್ಬೇಕಾ? ಈ ದಿನದ ಶ್ರೇಷ್ಠತೆ ಕನಿಷ್ಠತೆಯನ್ನು ನಾವು ಅಳಿಬೇಕಾ? ಶರಣರು ನೋಡ್ರಿ ಹೇಳ್ತಾರೆ, ದಿನ ಶ್ರೇಷ್ಠವೋ ದೇವರು ಶ್ರೇಷ್ಠವೋ ಮೊದಲು ಹೇಳ್ರಿ ಅಂತಾರೆ.
ಹ್ಞೂ ಹೌದು, ಆ ಪ್ರಶ್ನೆಗೆ ಉತ್ತರ ಕೊಡಬೇಕಾಗತ್ತೆ ನಾವು.
ಇವಾಗ ಅನಿಷ್ಟ ಅಂತೀರಾ, ಕನಿಷ್ಠ ಅಂತೀರಾ? ನೋಡಿ ಈ ಪ್ರಶ್ನೆಗೆ ಇವತ್ತು ನಾನು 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 ನಮ್ಮ ನಮ್ಮ ರಾಜಕಾರಣಿಗಳಿಗೂ ಈ ಪ್ರಶ್ನೆ ಕೇಳಬೇಕು, ನಮ್ಮ ಶಾಸ್ತ್ರಕಾರಗಳಿಗೂ ನಾವು ಇದನ್ನು ಪ್ರಶ್ನೆ ಕೇಳಬೇಕಾಗಿದೆ.
ದೇವ ಶ್ರೇಷ್ಠ ಅನ್ನೋದು ಉತ್ತರ ಬರಲೇಬೇಕು ನಮ್ಮ ಬಾಯಿಂದ. ಕೇಳಬೇಕು, ಕೇಳಬೇಕಾಗುತ್ತೆ.
ನೋಡ್ರಪ್ಪ, ಇವತ್ತು ಈ ದಿನ ಸರಿ ಇಲ್ಲ ಅಂತೀರಿ, ಆ ದಿನ ಸರಿ ಇಲ್ಲ ಅಂತೀರಿ, ಗ್ರಹಣ ಹಿಡಿತಾ ಐತೆ, ಗ್ರಹಣದ ದಿನ ಹಂಗಿರ್ಬೇಕು ಹಿಂಗಿರ್ಬೇಕು, ನಿಮ್ಗೆ ಹಂಗಾಗ್ಬಿಡ್ತದೆ, ಈ ರಾಶಿಯವ್ರಿಗೆ ಹಿಂಗಾಗ್ಬಿಡ್ತದೆ, ಆ ರಾಶಿಯವ್ರಿಗೆ ಹಂಗಾಗ್ಬಿಡ್ತದೆ, ಎಲ್ಲ ಮಂಗನ ಮಾಡ್ತಾ ಇದ್ದೀರಿ.
ಹೌದು
ಹಂಗಾಗ್ಬಿಡ್ತದೆ ಹಿಂಗಾಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ದೇಶದ ಜನನ ಮಂಗನ ಮಾಡ್ತಾ ಇದ್ದೀರಿ, ಎಲ್ಲ ಮಂಗಣನ ಮಾಡಿ ಇಡ್ತಾ ಇದ್ದೀರಿ.
ಹೌದು
ಇದು ನಾನು ಈ ಶರಣರು ಕೇಳೋ ಪ್ರಶ್ನೆಗೆ ಅವ್ರು ಉತ್ತರ ಕೊಡಲಿ.
ಹೌದು
ದಿನ ಶ್ರೇಷ್ಠವೋ ದೇವರು ಶ್ರೇಷ್ಠವೋ ಅಲ್ವಾ? ದಿನನ ದಿನ ಶ್ರೇಷ್ಠವೆಂದು ಮಾಡುವ ದುರಾಚಾರ್ಯ ಮುಖವ ಅಂದರೆ ದಿನ ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೋಗ್ತಾರಲ್ಲ, ಅವ್ರ ಮುಖ ನನಗೆ ತೋರಿಸ್ಬೇಡ, ಅವ್ರ ಮುಖನೇ ತೋರಿಸ್ಬೇಡ ಅಂದರೆ ಈ ದಿನನೇ ಶ್ರೇಷ್ಠ ಅಂತ ಮುಹೂರ್ತ ಇಟ್ಕೊಂಡು ಈ ದಿನನೇ ಆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾನಲ್ಲ, ಅವನ ಮುಖ ನನಗೆ ತೋರಿಸ್ಬೇಡ ಅಂತ ಹೇಳ್ತಾರೆ ನೋಡ್ರಿ ಶರಣರು.
ಮಾಡ್ತೀರ, ತೋರಿಸ್ಬೇಡ ಅಂತ, ಅವ್ರ ಮುಖನೇ ತೋರಿಸ್ಬೇಡ ನಮಗೆ ಅಂತ. ಹೌದು. ಹಾಂ, ಹಾಗಾಗಿ ನಾವು ಎಲ್ಲ ರಾಜಕಾರಣಿಗಳ ಮುಖನೇ ನೋಡಬಾರ್ದು.
ಅಂದರೆ ನೀನು ಅಲ್ಲಲ್ಲ, ನೀನು ಯಾವನಯ್ಯ ನೀನು ತಪ್ಪುಡ್ಕಕ್ಕೆ? ಇವತ್ತು ಈ ಭೂಲೋಕದಲ್ಲಿ ಈ ಭೂಲೋಕದಲ್ಲಿ ಮನುಷ್ಯನು ಒಬ್ಬ ಜೀವಜಂತು ಅಲ್ವರ?
ಹೌದು
ಎಷ್ಟು ಕೋಟಿ ಜೀವರಾಶಿ ಇದೆ ಅಲ್ವರ ಅಣ್ಣವ್ರೆ?
ಹೌದು ಹೌದು ಎಂ
ಇಷ್ಟು ಕೋಟಿ ಜೀವರಾಶಿಗಳಲ್ಲಿ ಮನುಷ್ಯನು ಒಬ್ಬ ಒಂದು ಜೀವಜಂತು, ಹೌದಲ್ವಾ?
ಹೌದು. ಹ್ಞೂ
ಯಾರಿಗೂ ಇಲ್ಲದೆ ಇರತಕ್ಕಂಥ ಶ್ರೇಷ್ಠತೆ ಕನಿಷ್ಠತೆ ದೇ ದೇವನ ಸೃಷ್ಟಿಯಲ್ಲಿ ತಪ್ಪುಗಳು ಹುಡ್ಕುವಂಥದ್ದು ಇವನು ದೊಡ್ಡವನ ಇವನು.
ಅದು ತಪ್ಪುಗಳನ್ನು ತನ್ನ ಅಜ್ಞಾನದಿಂದ ಹುಡುಕ್ತಾ ಇದ್ದಾನೆ.
ಓಲೆ ಒಂದು ಕೆಲಸ ಇರಲಿ ಅಣ್ಣವ್ರೆ, ಇವ್ರಿಗೆ ನಾನೊಂದು ಚಾಲೆಂಜ್ ಮಾಡ್ತೀನಿ, ನೋಡಪ್ಪ, ನೀನು ಹುಟ್ಟುವಾಗ ನೀನು ನಿನಗೆ ಗೊತ್ತಿರಲಿಲ್ಲ, ಹುಟ್ಟುಬಿಟ್ಟಿದೀಯ ಅಲ್ವಾ? ನೀನು ನೀನು ಹುಟ್ಟುವಾಗ ನಿನಗೆ ಗಳಿಗೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ರಾವ್ ಕಾಲ ಗೊತ್ತಿಲ್ಲ, ಗುಳಿಗೆ ಕಾಲ ಗೊತ್ತಿಲ್ಲ, ಯಮಗಂಡ ಕಾಲ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ನೀನು ಹುಟ್ಟುಬಿಟ್ಟಿದ್ಯಾ. ಆಯಿತು, ನೀನು ಇಷ್ಟೊಂದು ಬುದ್ಧಿವಂತ ತಾನೆ, ಇಷ್ಟೆಲ್ಲ ಶಾಸ್ತ್ರ ಪುರಾಣಗಳು ವೇದಗಳು ಆಗಮಗಳು ಉಪನಿಷತ್ತುಗಳೆಲ್ಲ ನೀನು ಓದ್ಕೊಂಡಿದ್ಯಾ ತಾನೆ. ನಾನು ನಿಮಗೆ ಚಾಲೆಂಜ್ ಮಾಡ್ತೀನಿ, ನೋಡೋಣ, ಒಂದು ಮುಹೂರ್ತ ಇಟ್ಕೊಂಡು ನೀನು ಪ್ರಾಣ ಬಿಡು. ನೀವು ಇಷ್ಟೆಲ್ಲ ಹೇಳ್ತೀರಲ್ಲ, ಚಂದ್ರಗ್ರಹಣ ಹೇಳ್ತೀರಾ, ಸೂರ್ಯಗ್ರಹಣ ಹೇಳ್ತೀರಾ, ಜನಗಳನ್ನ ಭಯ ಬೀಳಿಸ್ತೀರಿ, ಹೌದಾ? ಜನಗಳನ್ನ ಇವತ್ತು ಭಯಗ್ರಸ್ತರಾಗಿ ಮನೆಯಿಂದ ಈಚೆ ಬರ್ದಂಗೆ ಮಾಡಿದ್ದೀರಲ್ವಾ? ಹಾಂ, ಇದು ನಿಮ್ಮ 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 ಈ ಒಂದು ಕುತಂತ್ರದಿಂದ ಅವರೆಲ್ಲರೂ ಬಲಿಯಾಗಿದ್ದಾರಲ್ವಾ? ಸರಿ, ನಾನು ನಿಮಗೆ ಚಾಲೆಂಜ್ ಮಾಡ್ತೀವಿ, ನಿಮ್ಮ ಸಾವನ್ನು ನೀವು ಶುಭ ಮುಹೂರ್ತದಲ್ಲಿ ಇಟ್ಕೊಳ್ಳಿ, ಇಂಥ ದಿನ ಸಾಯ್ತೀನಿ ಅಂತ ಬರ್ದಿಕ್ರಿ ನೋಡೋಣ. ನಿಮ್ಮ ಪುರಾಣಗಳು ಪುರಸ್ಕ ಏನೇನಿದಾವೋ ನಿಮ್ಮ ಪಂಚಾಂಗಗಳೆಲ್ಲ ತಂದಲ್ಲಿ ಇಕ್ರಿ, ನಾವು ನಿಮಗೆ ದಾಸರಾಗಿ ದುಡಿತೀವಿ, ನಾವು ನಿಮಗೆ ದಾಸರಾಗಿ ದುಡಿತೀವಿ.
BASAVANNA ನವರು ಹೇಳ್ತಾರೆ, ಆಯುಷ್ಯ ತೀರಿದಲ್ಲದೆ ಮರಣವಿಲ್ಲ.
ನಿಮ್ಮ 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 ಸಾವಿನ ದಿನಾಂಕವಂದರೆ ಅದ್ಭುತದ ಆಕಾಶದಲ್ಲಿ ಅದ್ಭುತದ ಆಕಾಶದಲ್ಲಿ ಶುಭ್ರವರ್ಣದ ಅಂಗನೆ ವಿದ್ಯುರ್ಲತೆ ಅಡೆದಳು ನೋಡ.
ಹ್ಮ್ ಹ್ಮ್ ಹ್ಮ್
ಒಂದು ವಚನ ಇದೆ, ಶುಭ್ರವರ್ಣದ ಅಂಗನೆ ವಿದ್ಯುರ್ಲತೆ ಅಡೆದಳು ನೋಡ ಅಂತ ಹೇಳ್ತಾರೆ.
ಹೌದು.
ಅಲ್ಲಿ ನೋಡಿ, ಅವತ್ತು ಹನ್ನೆರಡನೇ ಶತಮಾನದಲ್ಲಿ ವಿದ್ಯುತ್ ಅನ್ನುವಂತಹ ವಿದ್ಯುತ್ ಅನ್ನುವಂಥ ಶಬ್ದವನ್ನು ಕಂಡಿಡ್ತಾರೆ.
ಹ್ಮ್ ಎಂಥ ಶಬ್ದಗಳು. ಹಾಂ,
ಈ ವಿದ್ಯುತ್ ಅನ್ನೋದು ನಾವು ಇತ್ತೀಚೆಗೆ ನಾವು ಮಾಡ್ಕೊಂಡಿದ್ದು.
ಹೆಚ್ಚಿ ಮಾಡ್ಕೊಂಡಿರೋ. ಹೌದು
ಆವತ್ತಿನ ಕಾಲಕ್ಕೆ ಅವರು ವಿದ್ಯುರ್ಲತೆ ವಿದ್ಯುತ್ ಅಂತ ಹೇಳಿಬಿಟ್ಟು ಹೇಳಿದ್ದಾರೆ.
ಹೌದು. ಹ್ಮ್
ಅದನ್ನು ನಮ್ಮ ಅಮೇರಿಕಾದವರು ಇವತ್ತು ಮೊನ್ನೆ ಕಂಡಿಡ್ದಿದ್ದಾರೆ. ಇದರ ಅರ್ಥ ಏನಪ್ಪ ಅಂತಂದರೆ, ಈ ವಚನದ ಅರ್ಥ ಏನು ಅಂತಂದರೆ, ಆ ಅಂಚು ಏನು ಸೂರ್ಯನ ಅಂಚಿದೆಯಲ್ಲ, ಕೊನೆ ಪ್ರಭೆ ಇದೆಯಲ್ಲ, ಅಲ್ಲಿಂದ ಸೂಕ್ಷ್ಮಾತಿ ಸೂಕ್ಷ್ಮ ಪ್ರಾಣವಾಯು ಕಾಂತ ಶಕ್ತಿ ಕಣಗಳು ಮಾಡಿಟ್ಟಿರೋದು ಇದನ್ನೆಲ್ಲವನ್ನು ಕೂಡ.
ಹ್ಮ್ ಹ್ಮ್ ಇವರಿಗೆ ಸತ್ಯ ಅರ್ಥ ಮಾಡ್ಕೊಳ್ಳೋದು.
ಹಗಲು ರಾತ್ರಿ ಈ ಬೆಳಕು, ಸೂರ್ಯ ಸೂರ್ಯ ಆ ಸಮುದ್ರದ ನೀರನ್ನು ಕಾಯಿಸ್ತಾನೆ, ಆವಿ ಆಗುತ್ತೆ. ಆ ಮಳೆ ಮೋಡ, ಆ ಮಳೆ ಮೋಡಗಳನ್ನು ತಳ್ಕೊಂಡು ಬರೋಕ್ಕೆ ಗಾಳಿ ಗಾಳಿ ಉತ್ಪತ್ತಿ ಮಾಡಿದವ್ರು ಯಾರು? ತಳ್ಕೊಂಬಂದು ಬಿಟ್ಟವ್ರು ಯಾರು ಅಲ್ವಾ ಅಣ್ಣವ್ರೆ? ಈ ದೈವಶಕ್ತಿಯನ್ನು ಯಾಕೆ ನಂಬಲ್ಲ? ಈ ಮೂಢನಂಬಿಕೆಗಳನ್ನು, ಈ ಜ್ಯೋತಿಷ್ಯವನ್ನು ನಮ್ಮ ಜನ ಯಾಕೆ ನಂಬುತ್ತಾರೆ? ರಾಜಕಾರಣಿಗಳ ಆದಿಯಾಗಿ ಇವತ್ತು ಬಲಿಪಶು ಆಗ್ತಾ ಇದ್ದಾರೆ. ಯಾರಿಗೆ? ಜ್ಯೋತಿಷ್ಯರಿಗೆ.
ಈ ಜ್ಯೋತಿಷಿಗಳು ನೋಡಿ ಎಷ್ಟು ಇಂಟೆಲಿಜೆಂಟ್ ಅದ ಅಂದರೆ, ಈ ಜನರಿಗೆ ಒಂದು ಅವ್ರು ಪ್ರಯೋಗ ಮಾಡಿ ನೋಡ್ತಾರೆ.
ಹ್ಮ್
ಮಂಗಳವಾರ ಅಮಂಗಳ ಅಂತ ಹೇಳಿಬಿಟ್ರು.
ಅಮಂಗಳ
ಅಮಂಗಳ ಅಂತ ಹೇಳಿದ್ರೆ ನಮ್ಮ ಜನ ಹ್ಞೂ ಅಂತ ತಲೆ ಆಡಿಸ್ಬಿಡೋದು.
ಅವು ಅಂತಾರೆ.
ಆ ಮಂಗಳವನ್ನು ಹೆಂಗ್ ಅಮಂಗಳ ಆಗುತ್ತೆ ಅಂತ ಕೇಳಲ್ಲ.
ಅಮಂಗಳ ಆಗಿದ್ರೆ ಅದಕ್ಕೆ ಮಂಗಳ ಅಂತ.
ಮಂಗಳ ಶಬ್ದದಲ್ಲಿ ಅಮಂಗಳವನ್ನು ಹುಡುಕುವಂಥ ಕುಹಕಿಗಳು ಈ ಜ್ಯೋತಿಷಿಗಳು.
ಹೌದು ಹೌದು.
ಅದನ್ನು ನಂಬಿಸಿ ನೋಡ್ತಾರೆ ಜನರಿಗೆ. ಅದನ್ನು ನಂಬಿದ ಮೇಲೆ ಜ್ಯೋತಿಷಿಗಳಿಗೆ ಅನಿಸುತ್ತೆ, ಈ ಜನರು ಏನಂದ್ರೆ ಕುರಿಗಳಿದ್ದಂಗಿದ್ದಾರೆ, ನಾವೇನು ಹೇಳಿದ್ರೆ ನಂಬ್ತಾರೆ.
ಹಾಂ ಹಾಂ ಇದ್ದಾರೆ
ಇದನ್ನೇ ನಂಬಿದಾರಂದ್ರೆ, ಮಂಗಳ ಶಬ್ದವನ್ನೇ ಅಮಂಗಳ ಅಂತ ನಾವು ಹೇಳಿದ್ರೆ ನಂಬ್ತಾ ಇದ್ದಾರಂದ್ರೆ, ಇನ್ನು ನಮಗೆ ಫಲವತ್ತಾಗಿ ನಾವೇನಂದ್ರೆ ಅಂಧಶ್ರದ್ಧೆ ಬೆಳೆಯನ್ನ ಬಿತ್ತಿ ಬೆಳಿಬಹುದು ಅಂತ ಗೊತ್ತಾಯ್ತು ಅವರಿಗೆ.
ನೋಡಿ. ಈ ನಂಬಿಕೆ ನಮ್ ಬೆಳಿಬಹುದು. ಕರೆಕ್ಟ್ ಕರೆಕ್ಟ್ ನೀವು ಹೇಳೋದು. ಎಲ್ಲಿಯವರೆಗೆ ನಂಬುವವರು ಇರ್ತಾರೆ ಅಲ್ಲಿಯವರೆಗೆ ನಂಬಿಸುವವರು ಸಹ ಇರ್ತಾರೆ.
ಹಾ, ಅದೇ ಬಂಡವಾಳ ಅವರಿಗೆ, ಜನರ ಅಜ್ಞಾನವೇ ಬಂಡವಾಳ.
ಬಂಡವಾಳ. ಹಾಂ
ಜ್ಯೋತಿಷಿಗಳದ್ದು ಹೊಟ್ಟೆಪಾಡಿಗಾಗಿ ಮಾಡಿದ್ರೆ ಈ ಬಹುತೇಕ ದೃಶ್ಯ ಮಾಧ್ಯಮಗಳಿಗೆ ಏನಾಗಿದೆ, ಇದು ನಾಲ್ಕನೇ ಅಂಗ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಜೊತೆಗೆ ಮಾಧ್ಯಮಾಂಗ ಒಂದು ದೊಡ್ಡದಾದ ಜುಮೆದಾರಿ ತಗೊಳ್ಬೇಕಾಗಿತ್ತು.
ಹಾಂ ಏನಾಗಿದೆ ಇವರಿಗೆ? ಹಾಂ ಹೌದು. ಹಾಂ ನ್ಯಾಯಾಂಗ. ಹಾಂ
ಅವರೇ ನಿಂತು ಕೆಡಿಸ್ತಾ ಇದ್ದಾರೆ ಇದನ್ನ ಇವತ್ತು.
ಅಣ್ಣವರೇ ನೋಡಿ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ದೃಶ್ಯಾಂಗ, ಈ ನಾಲ್ಕು ಅಂಗಗಳನ್ನು ಆಳ್ತಾ ಇರ್ತಕ್ಕಂಥದ್ದು ಪಂಚಾಂಗ.
ಹಾಂ, ಅಯ್ಯೋ ನಿಜ
<laughs> ಪಂಚಾಂಗ ನೋಡಿ, ಒಂದು ಬೈಬಲ್ ಜಗತ್ತನ್ನು ಆಳ್ತಾ ಐತೆ, ಒಂದು ಕುರಾನ್ ಜಗತ್ತನ್ನು ಆಳ್ತಾ ಐತೆ, ಅದು ವೈಜ್ಞಾನಿಕವಾಗಿ.
ಎಲ್ಲ
ಅದೇ ರೀತಿ ಒಂದು ಪಂಚಾಂಗ ನಮ್ಮನ್ನು ಆಳ್ತಾ ಐತೆ ಅಂತಂದರೆ ಎಂಥ ದುರಾದೃಷ್ಟ, ಎಂಥ ದುರಾದೃಷ್ಟ.
ನಮ್ಮ ದುರಾದೃಷ್ಟ.
ಇದನ್ನು ನಾವು ನಂಬ್ತೀವಿ ಅಂತಂದರೆ ಇನ್ನು ನಾವೇನು ಎಲ್ ಕೆ ಜಿ ಲೆವೆಲ್ಲ ಇಲ್ಲ ಯಾವ ಲೆವೆಲಲ್ಲಿ ಇದ್ದೀವಿ ನಾವು, ನಮ್ಮ ತಿಳುವಳಿಕೆ ಯಾವ ಮಟ್ಟಕ್ಕಿದೆ ನಮಗೆ.
ನಾವು ಎಲ್ ಕೆ ಜಿನೂ ಆಗಕ್ಕೆ ಲಾಯಕ್ಕಿಲ್ಲ. ಅಟ್ಲೀಸ್ಟ್ ಎಲ್ ಕೆ ಜಿ ಬರೋ ಮಗು ಏನಂದರೆ ಅದು ಏನಂದರೆ A for apple, B for ball ಅನ್ನೋದಾದರೂ ಹೇಳುತ್ತೆ, ಅದನ್ನೇ ರಿಪೀಟ್ ಮಾಡುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಅಸಂಬದ್ಧವಾಗಿ ಬರುವಂಥ ವೈಚಾರಿಕ ಅವೈಚಾರಿಕ ತತ್ವಗಳನ್ನು ನೋಡಿ, ಬೆಕ್ಕು ಹಾದು ಹೋದರೆ ಏನಂದರೆ ಅದು ಅಶುಭ ಅಂತೆ.
ಹೌದು, ಅಶುಭ.
ಹಾಂ, ಯಾರಾದರೂ ಏನಂದರೆ ಒಬ್ಬಳು ಏನಂದರೆ ಗಂಡ ಸತ್ತಂತಹ ವಿಧವೆ ಬಂದರೆ ಅದು ಅಶುಭ ಅಂತೆ. ಇವೆಲ್ಲ ಏನಂದರೆ ಅಂತೆ ಕಂತೆಗಳನ್ನು ಏನಂದರೆ ನಾವು ಭಾಳ ದೊಡ್ಡದಾಗಿ ನಂಬ್ತಾ ಇದ್ದೀವಿ ಇಂದಿನ ವೈಜ್ಞಾನಿಕ ಯುಗದಲ್ಲಿ ಸಹಿತ.
ನೋಡ್ರಿ ಅಣ್ಣವ್ರೆ, ಇಲ್ಲಿ ನಮ್ಮ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ, ಸೋಮವಾರ ಮಂಗಳವಾರ ಶಿವರಾತ್ರಿ ಎಂದು ನೋಡಿ ಮಾಡುವ ಭಕ್ತನು ಲಿಂಗ ಭಕ್ತಂಗೆ ಎಂತು ಸರಿ ಎಂಬೆಯ.
ಅವನು ಅವನು ದೇವಭಕ್ತನಿಗೆ ಸರಿ ಅಲ್ಲವೇ ಅಲ್ಲ.
<laughs> ನೋಡಿ, ಇದು ಸೋಮವಾರ ನಾನು ಮಾಡಬೇಕು, ಇದು ನಾನು ಮಂಗಳವಾರ ಇದು ಮಾಡಬಾರ್ದು, ಹಾಂ ಶಿವರಾತ್ರಿ ದಿನ ಇದು ಮಾಡಬೇಕು, ಆರಾತ್ರಿ ದಿನ ಮಾಡಬೇಕು, ಇದು ನೋಡಬೇಕು, ಇದು ಮಾಡ್ತು ಅನ್ನೋನ್ನ ಅನ್ನೋರು ಅನ್ನೋರು ಯಾರೂ ದೈವ ಭಕ್ತರಲ್ಲ.
ಹಾಂ, ನೈಂಟಿ ನೈನ್ ಪರ್ಸೆಂಟ್ ಜನ ಹಿಂಗೆ ಇದ್ದಾರೆ ಇವತ್ತು. ಅಲ್ಲ, ಮೌಢ್ಯತೆಯ ಭಕ್ತರು.
ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಇವ್ರು ಯಾರೂ ದೇವರನ್ನ ದೇವರಿಗೆ ಬೆಲೆ ಕೊಡೋರಲ್ಲ, ಗೊತ್ತೇ ಇಲ್ಲ ಇವರಿಗೆ.
ದೇವರಂದ್ರೆ ಗೊತ್ತೇ ಇಲ್ಲ ಅವ್ರಿಗೆ.
ಇವತ್ತು ದೇವರು ಒಬ್ಬ ಸೃಷ್ಟಿಕರ್ತನಾಗಿದ್ದಾನೆ, ದೇವರು ಒಬ್ಬ ಸೃಷ್ಟಿಕರ್ತ ಅನ್ನೋದು ನಮಗೆ ಗೊತ್ತಿಲ್ಲ. ಅವನು ಸೃಷ್ಟಿ ಮಾಡಿದಂತಹ ವಸ್ತುಗಳನ್ನು ನಾವು ಪೂಜೆ ಮಾಡ್ತಾ ಇದ್ದೀವಿ, ಹಾಂ ಅಲ್ವಾ?
ಹ್ಮ್,
ಎಂಥ ದುರಂತ ಅಲ್ವಾ? ಅವರು ಪರಮಾತ್ಮ ಸೃಷ್ಟಿಕರ್ತ ಸೃಷ್ಟಿ ಮಾಡಿರ್ತಕ್ಕಂಥ ವಸ್ತುಗಳನ್ನು ನಾವು ಪೂಜೆ ಮಾಡ್ತಾ ಇದ್ದೀವಿ ಹೊರತು ಸೃಷ್ಟಿಕರ್ತನನ್ನು ನಾವು ಇನ್ನೂ ತಿಳ್ಕೊಂಡಿಲ್ಲ ನೋಡ್ರಿ.
ಹೌದು.
ಹಾಂ, ಮುಂದುವರೆದು ಹೇಳ್ತಾರೆ, ದಿನ ಶ್ರೇಷ್ಠವೋ, ಇವರು ಕೂಡ ಅದನ್ನೇ ಕೇಳ್ತಾರೆ, ಲಿಂಗ ಶ್ರೇಷ್ಠವೋ, ಹಾಂ ಯಾವುದು ಫಸ್ಟ್ ಹೇಳಪ್ಪ ನಿನಗೆ, ಪರಮಾತ್ಮ ಶ್ರೇಷ್ಠನಾ ಇಲ್ಲ ಪರಮಾತ್ಮ ತಯಾರು ಮಾಡಿರ್ತಕ್ಕಂಥ ದಿನಗಳು, ವಾರಗಳು, ರಾಶಿ ಇವು ಇದು ನಿನಗೆ ಶ್ರೇಷ್ಠನಾ ಅಲ್ವರ?
ಹ್ಮ್, ಶ್ರೇಷ್ಠ, ಒಳ್ಳೆ ಪ್ರಶ್ನೆ ಇದು. ಹಾಂ, ಹೌದು.
ನಿನಗೆ ಎರಡರಲ್ಲಿ ಒಂದಾಯ್ಕೋ ನೀನು.
ಈ ಪ್ರಶ್ನೆ ಕೇಳುವಂತಹ ಒಂದು
ಪರಮ ಇವಾಗ ದಿನ ದಿನ ರಾತ್ರಿ ಮಾಡೋರು ಯಾರು? ಕ ಕತ್ತಲು ಬೆಳಕನ್ನು ಮಾಡ್ತಾ ಇರ್ತಾರೆ ಯಾರು? ಪರಮಾತ್ಮ. ನಿನಗೆ ದಿನ ಬೆಳಕು ಕತ್ತಲೆ ವಾರ ತಿಥಿ ಇದು ಶ್ರೇಷ್ಠ ಅಂತೀಯಾ? ಇದಕ್ಕೆಲ್ಲವಕ್ಕೂ ಕಾರಣ ಆಗಿರ್ತಕ್ಕಂಥ ಪರಮಾತ್ಮ ಶ್ರೇಷ್ಠ ಅಂತೀಯ?
ಪರಮಾತ್ಮ.
ಯಾವುದಲ್ಲಿ ಎರಡರಲ್ಲಿ ಒಂದು ಹೇಳ್ಬಿಡು ಅಂತ ನಾವು ಕರೆಕ್ಟಾಗಿ ಕೇಳಬಿಟ್ಟಿದ್ದಾರೆ ನೋಡಿ.
ಹ್ಮ್, ಹೌದು ಹೌದು.
ನಾವು ಇವಾಗ ನಮ್ಮ ನೋಡುಗರಿಗೆ, ನಮ್ಮ ಮಾಧ್ಯಮ ಮಿತ್ರರಿಗೆ, ನಮ್ಮ ರಾಜಕಾರಣಿಗಳಿಗೆ ನಾವು ಇದನ್ನೇ ಕೇಳಬೇಕಾಗಿದೆ ನಮಗೆ. ಹಾಂ, ಶ್ರೇಷ್ಠವೆಂದು ಮಾಡುವ ಪಂಚ ಮಹಾಪಾತಕರ ಮುಖವ ನೋಡಲಾಗದು.
ನೋಡಿ, ಅವರು ಪಂಚಮಹಾಪಾತಕರು.
ಒಂದು ವೇಳೆ ಒಂದು ವೇಳೆ ಇದೇ ಶ್ರೇಷ್ಠ ಅಂತ ನಾವು ತಿಳ್ಕೊಂಡ್ರೆ, ಯಾವುದು ಈಗ ನಾವು ರಾವ್ ಕಾಲ ಇದು ಶ್ರೇಷ್ಠ ಅಂತಲೋ, ಗುಳಿಗೆ ಕಾಲ ಅಂತಲೋ, ಯಮಗಂಡ ಕಾಲ ಅಂತಲೋ, ಅಥವಾ ಈ ಗ್ರಹಣ ವಾರ ತಿಥಿ ಇದನ್ನೇ ಶ್ರೇಷ್ಠ ಅಂತ ನೀವೇನಾದ್ರೂ ನೀವು ನೀವು ಮಾಡೋದಾದರೆ ಅಂಥ ಅಂಥ ಪಂಚ ಮಹಾಪಾತಕರ, ಬಾ ಬಾಬಾ ಎಂಥ ಹೊರಡಲ್ವಾ, ಪಂಚ ಮಹಾಪಾತಕರ ಮುಖವ ನೋಡಲಾಗದು ಕೂಡಲ ಚೆನ್ನ ಸಂಗಮ ದೇವಯ್ಯ.
ಗುಳಿಕ ಕಾಲ, ಯಮಗಂಡ ಕಾಲ, ಆ ತಿಥಿ ನೋಡಲಾಗದು.
ಚೆನ್ನಮ್ಮ ಚೆನ್ಮಯ ಜನ ಚೆನ್ನ ಹಾಂ
ದೃಶ್ಯ ಬಹುತೇಕ ದೃಶ್ಯ ಮಾಧ್ಯಮಗಳಲ್ಲಿ ಇದೇ ಪಂಚಮಹಾಪಾತಕರೇ ತುಂಬಿಕೊಂಡಿದ್ದಾರೆ. ಬೆಳಿಗ್ಗೆ ಒಂಬತ್ತು ಗಂಟೆ ಎಂಟು ಗಂಟೆ ಆಯ್ತಂದ್ರೆ ಸಾಕು, ನಿಮಗೆ ಆಯಿತು ಅದಾಯಿತು, ಆ ರಾಶಿ ಫಲ ಈ ರಾಶಿ ಫಲ, ಅದು ಮಾಡಿ ಇದು ಮಾಡಿ ನಿಮಗೆ ಅಂತ ಹೆದರಿಸಿ ಹೆದರಿಸಿ ಹೇಳೋರೇ ತುಂಬಿಕೊಂಡಿದ್ದಾರೆ, ಪಂಚಮಹಾಪಾತಕರೇ ತುಂಬಿಕೊಂಡಿದ್ದಾರೆ.
ತುಂಬಿಕೊಂಡಿದ್ದಾರೆ ತುಂಬಿಕೊಂಡಿದ್ದಾರೆ ಹ್ಞೂ ಹ್ಞೂ ಪಾತಕರೇ ತುಂಬಿಕೊಂಡಿದ್ದಾರೆ. ಅದರಿಂದ ನಾವು ಅಣ್ಣವರೇ ನಮ್ಮ ನೋಡುಗರಿಗೆ, ನಮ್ಮ BASAVA TV ಎಲ್ಲ ನೋಡುಗರಿಗೆ ನಾವೊಂದು ಮನವಿ ಮಾಡೋಣ. ಇವತ್ತು ನಾವು ನೀವು ಸೇರಿ ಒಂದು ಮನವಿ ಮಾಡೋಣ.
ಹ್ಮ್ ಹೌದು.
ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊಳ್ತೀವಿ, ಯಾವುದೇ ರಾಹುಕಾಲ, ಗುಳಿಗೆ ಕಾಲ, ಯಮಗಂಡ ಕಾಲ, ದ ಗ್ರಹಣ, ಸಂಕ ಇವ್ಯಾವನ್ನು ದಯವಿಟ್ಟು ನಂಬಬೇಡ್ರಿ.
ಗ್ರಹಣ, ಸಂಕ್ರಾಂತಿ, ಏಕಾದಶಿ, ವ್ಯತಿಪಾತ
ನೋಡಿ, ಭೂಮಿ ನೆರಳು ಚಂದ್ರನ ಮೇಲೆ ಬಿದ್ದಾಗ ಅದು ನಾವು ಅದನ್ನು ಗ್ರಹಣ ಅಂತೀವಿ. ಅದೇ ರೀತಿ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಅಲ್ಲದಲ್ಲೇ ಆಕಾಶದಲ್ಲಿ ಅದೆಷ್ಟೋ ಕೋಟಿ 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 ಆಕಾಶಕಾಯಿಗಳಿದ್ದಾವೆ. ಆಕಾಶಕಾಯಿಗಳು ಒಂದನ್ನು ಒಂದು ಆಯ್ದು ಹೋಗುವಾಗ ಒಂದರ ನೆರಳು ಇನ್ನೊಂದರ ಮೇಲೆ ಬಿದ್ದೇ ಬೀಳ್ತದೆ. ಇದು ಪ್ರತಿದಿನ ಆಕಾಶದಲ್ಲಿ ನಡೆಯುವಂತಹ ಒಂದು ಸ್ವಾಭಾವಿಕ ಕ್ರಿಯೆ.
ನಡೆಯುವಂಥ ಪ್ರಕೃತಿ ಸಹಜ ವಿದ್ಯಮಾನ. ಹಾಂ,
ಸ್ವಾಭಾವಿಕ ಕ್ರಿಯೆ ಆಗಿರೋದ್ರಿಂದ ಒಂದು ಆಕಾಶಕಾಯದ ನೆರಳು ಇನ್ನೊಂದು ಆಕಾಶಕಾಯದ ಮೇಲೆ ಬೀಳುವಂಥದ್ದು ಅನಿವಾರ್ಯತೆ ಇದೆ.
ಬೀಳುತ್ತೆ ಸಹಜವಾಗಿ.
ಆವಾಗ ಸ್ವಲ್ಪ ಕತ್ಲಾಗುವಂಥದ್ದು ಕೂಡ ಇದೆ. ಇದು ಪ್ರಕೃತಿ ನಿಯಮ. ದಯವಿಟ್ಟು ಎಲ್ಲ ನಮ್ಮ ನೋಡುಗರಿಗೆ ನಾವು ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತೀವಿ, ಇದನ್ನ ಯಾರೂ ನೀವು ನಂಬೇಡ್ರಿ. ಅವತ್ತು ನೀವು ಬೇಕಂತಲೇ ತಟ್ಟೆಯಲ್ಲಿ ಊಟ ಇಟ್ಕೊಂಡು ಬೀದಿನಲ್ಲೇ ಕುತ್ಕೊಂಡು ಊಟ ಮಾಡ್ರಿ, ಅಲ್ವರ?
ಹೌದು ಹೌದು.
ಬೀದಿಯಲ್ಲೇ ಕುತ್ಕೊಂಡು ಊಟ ಮಾಡ್ರಿ, ನಿಮ್ಮನ್ನು ದೇವ್ರು ಮೆಚ್ಕೊಳ್ತಾನೆ, ನಿಮ್ಮನ್ನು ದೇವ್ರು ಮೆಚ್ಕೊಳ್ತಾನೆ ಹಾಂ ಅಂತ ಹೇಳ್ತಾ ಎಲ್ಲರೂ ಕೂಡ ಯಾರು ಭಯ ಬೀಳಬೇಕಾಗಿಲ್ಲ, ಯಾರು ಜ್ಯೋತಿಷ್ಯ ಮಾತುಗಳನ್ನು ನಂಬಬೇಕಾಗಿಲ್ಲ, ಯಾವುದೇ ಊಹಾಪೋಹಗಳಿಗೆ ನಮ್ಮ ಮಾ ಬೆಲೆ ಕೊಡಬೇಕಾಗಿಲ್ಲ.
ಗ್ರಹಣದ ಸಮಯದಲ್ಲಿ ಊಟ ಮಾಡಿದರೂ ಏನೂ ಆಗಲ್ಲ. ಹಾಂ,
ನಿಮಗೆ ಯಾರಿಗೂ ಏನೂ ಆಗೋದಿಲ್ಲ. ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಕ್ಕಂಥ ಪರಮಾತ್ಮ ಅವನು ಯಾವಾಗಲೂ ಕೂಡ ನಮ್ಮ ತಂದೆಯಾಗಿರ್ತಾನೆ, ಅವನು ಕರುಣಾಮಯಿಯಾಗಿರ್ತಾನೆ, ಅವನು ಕರುಣಾಕರನಾಗಿರ್ತಾನೆ, ಅವನು ಪತಿತ ಪಾವನನಾಗಿರ್ತಾನೆ. ಯಾವತ್ತೂ ತಂದೆ ಮಕ್ಕಳಿಗೆ ಶಿಕ್ಷೆ ಕೊಡೋದಿಲ್ಲ, ಕೆಟ್ಟ ದೃಷ್ಟಿನಲ್ಲಿ ನೋಡೋದಿಲ್ಲ. ಅವನು ಅವನು ಯಾವಾಗಲೂ ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ, ನಾವು ಅವನ್ನ ಪ್ರೀತಿಸ್ಬೇಕಷ್ಟೇ, ಅವನಿದ್ದಾನೆ ಅನ್ನೋದನ್ನು ನಂಬಬೇಕಷ್ಟೇ ನಾವು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸ್ತಾ ನಮ್ಮ ಸ್ಟುಡಿಯೋಗೆ ಬಂದು ತಮ್ಮ ನಮ್ಮ ಜೊತೆಯಲ್ಲಿ ಮೂಢನಂಬಿಕೆಗಳ ವಿರುದ್ಧ ಹಲವಾರು ಅವರ ಅನುಭವದ ನುಡಿಗಳನ್ನು ಹಂಚಿಕೊಂಡಂಥ ಶಿವಶರಣಪ್ಪ ಮದ್ದೂರವರಿಗೆ ನಿಮ್ಮೆಲ್ಲರ ಪರವಾಗಿ ಒಂದು ಆತ್ಮೀಯವಾದಂಥ ಗೌರವ ಸಮರ್ಪಣೆ ಮಾಡ್ತಾ ಇದ್ದೀವಿ.
ಶರಣ ಶರಣ.
ಎಲ್ಲರಿಗೂ ನಮಸ್ಕಾರಗಳು. ಶರಣ ಶರಣಾರ್ಥಿ.
ಗ್ರಹಣ ಗ್ರಹಣ ಚಂದ್ರಗ್ರಹಣ, ಜನರಲ್ಲಿ ಕೃತಕ ಭಯೋತ್ಪಾದನೆ ಮೂಡಿಸಿರುವ ಚಂದ್ರಗ್ರಹಣ, ನಂಬುವವರ ಪಾಲಿಗೆ ಭೀತಿಯಾಗಿರುವ ಗ್ರಹಣ, ಶಾಸ್ತ್ರಕಾರರಿಗೆ ಶಸ್ತ್ರವಾಗಿರುವ ಗ್ರಹಣ, ಜ್ಯೋತಿಷ್ಯ ಹೇಳುವವರಿಗೆ ವರದಾನವಾಗಿರುವ ಗ್ರಹಣ, ಊಹಾಪೋಹಗಳಿಗೆ ಧ್ವನಿಯಾಗಿರುವ ಗ್ರಹಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.